ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟಂತೆ ಇದ್ದಂತಹ ಗೊಂದಲಕ್ಕೆ ರಾಷ್ಟ್ರೀಯ ನಾಯಕರು ತೆರೆ ಎಳೆದಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಈಗ yatnal ಏನ್ ಮಾಡ್ತಾರೆ? ಅವರೇ ಹೇಳ್ತಿದ್ದಂತೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರೆದಿದ್ದೆ ಆದ್ರೆ ನಾನು ಹೊಸ ಪಕ್ಷ ಕಟ್ತೀನಿ, ಹಿಂದುತ್ವ ಮತ್ತೆ ಅಭಿವೃದ್ಧಿ ಹೆಸರಲ್ಲಿ ರಾಜ್ಯದಲ್ಲಿ 224 ಕ್ಷೇತ್ರಕ್ಕೂ ಕೂಡ ನಾನು ಅಭ್ಯರ್ಥಿಯನ್ನು ಆಗ್ತೀನಿ ಅನ್ನುವ ಮಾತನ್ನ ಪದೇ ಪದೇ ಹೇಳ್ತಿದ್ರಲ್ಲ, ನಿಜಕ್ಕೂ ಕೂಡ yatnal ಹೊಸ ಪಕ್ಷ ಕಟ್ತಾರ? ಈ ಪ್ರಶ್ನೆ ಈಗ ಅವರ ಅಭಿಮಾನಿಗಳಲ್ಲಿ ಉಟ್ಕೊಂಡಿದೆ, ಸಾಕಷ್ಟು ಗೊಂದಲಕ್ಕೂ ಕಾರಣ ಆಗಿದೆ. ಹೌದು ಸ್ನೇಹಿತರೆ, ಏನು ಇತ್ತೀಚೆಗೆ ಬೆಂಗಳೂರಿನ ಯಲಹಂಕದ ರಮಣ ರೆಸಾರ್ಟ್ನಲ್ಲಿ ನಡೆದಂತಹ 2 ದಿನಗಳ ಕಾಲದ ರಾಜ್ಯ ಬಿಜೆಪಿಯ ಚಿಂತನಾ ಮಂಥನ ಸಭೆಯಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷ ಹುದ್ದೆಗೆ ಇದ್ದಂತಹ ಸಂಬಂಧಪಟ್ಟಂತೆ ಇದ್ದಂತಹ ಎಲ್ಲ ಗೊಂದಲಕ್ಕೂ ಕೂಡ ರಾಷ್ಟ್ರೀಯ ಬಿಜೆಪಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santhosh break ಅನ್ನು ಹಾಕಿದರು. ಬಿಜೆಪಿಯ binnamata ನಾಯಕರಿಗೆ ಸಾಕಷ್ಟು ನಿರೀಕ್ಷೆ ಇತ್ತು. ಈ ಬಾರಿ ವಿಜಯೇಂದ್ರ ಅವರ ವಿರುದ್ಧ ಬಿಜೆಪಿ ಅನೇಕ ನಾಯಕರು ತಿರುಗಿ ಬಿದ್ದಿದ್ದಾರೆ, ಅವರು ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿತಾರೆ, ಆ ಮೂಲಕ ರಾಜ್ಯಕ್ಕೆ ಹೊಸ ಬಿಜೆಪಿ ಅಧ್ಯಕ್ಷ ನೇಮಕ ಆಗುತ್ತೆ. ಬಸನಗೌಡ ಪಾಟೀಲ್ yatnal ಕೂಡ ಬಿಜೆಪಿಗೆ ವಾಪಸ್ ಆಗ್ತಾರೆ, ಬಿಜೆಪಿಯ ರಾಷ್ಟ್ರೀಯ ನಾಯಕರೇ ಅವರನ್ನ ರತ್ನಗಂಬಳಿಯನ್ನ ಹಾಸಿ ಬಿಜೆಪಿಗೆ ವಾಪಸ್ ತೆಗೆದುಕೊಳ್ತಾರೆ ಅನ್ನುವ ನಿರೀಕ್ಷೆಯನ್ನ ಬಿಜೆಪಿಯ binnamata ನಾಯಕರು ಇಟ್ಕೊಂಡಿದ್ರು. ಆದ್ರೆ ಬಿಜೆಪಿಯ ರಾಷ್ಟ್ರೀಯ ನಾಯಕರ ಒಂದು ಲೆಕ್ಕಾಚಾರನೇ ಬೇರೆ ಆಯ್ತು. ಬಿಜೆಪಿಯ binnamata ನಾಯಕರ ಬೆನ್ನೆಲುಬಾಗಿ ಇದ್ದಾರೆ ಅನ್ನುವ ಒಂದು ಆರೋಪಗಳೇನು BL Santhosh ಅವರ ವಿರುದ್ಧ ಕೇಳಿ ಬರ್ತಾ ಇದ್ವು, ಅದೇ BL Santhosh BY Vijayendra ಅವರ ಒಂದು ಕಾರ್ಯವೈಖರಿಗೆ ಮೆಚ್ಚುಗೆಯನ್ನು ಸೂಚಿಸಿದಂಥದ್ದು. BY Vijayendra ಅವರ ನೇತೃತ್ವದಲ್ಲಿಯೇ ಮುಂದಿನ ದಿನಗಳಲ್ಲಿ ಪಕ್ಷವನ್ನ ತಳಮಟ್ಟದಿಂದ ಸಂಘಟನೆ ಮಾಡಬೇಕು ಅನ್ನುವ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ಬಿಜೆಪಿಯ binnamata ನಾಯಕರ ಪಾಲಿಗೆ ಅರಗಿಸಿಕೊಳ್ಳಾರ್ದಂಥ ಒಂದು ಆಘಾತವನ್ನೇ ಕೊಟ್ಟಿದೆ ಅಂದ್ರೆ ತಪ್ಪಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ಯಾವ ಲೆಕ್ಕಾಚಾರದ ಮೇಲೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಇಂತಹ ಒಂದು ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡ್ರು? ರಾಜ್ಯದಲ್ಲಿ ಇನ್ನೊಂದೆರಡು ತಿಂಗಳಲ್ಲಿ ಏನೆಲ್ಲ ರಾಜಕೀಯ ಬೆಳವಣಿಗೆಗಳಾಗ್ಬೋದು ಒಂದ್ಸರಿ ನಾನು ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದ್ದಂಥ ಎಲ್ಲ ಗೊಂದಲಗಳಿಗೂ ಕೂಡ ಬ್ರೇಕ್ ಬಿದ್ದಿದೆ. ರಾಜ್ಯಾಧ್ಯಕ್ಷರಾಗಿ BY Vijayendra ಮುಂದುವರಿತಕ್ಕಂಥದ್ದು ರಾಷ್ಟ್ರೀಯ ಬಿಜೆಪಿ ನಾಯಕರ ತೀರ್ಮಾನ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ರಾಷ್ಟ್ರೀಯ ಬಿಜೆಪಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santhosh ಮೊನ್ನೆ ನಡೆದಂತಹ ಚಿಂತನಾ ಮಂಥನ ಸಭೆಯ ಸಮಾರೋಪ ಸಮಾರಂಭದಲ್ಲಿಯೇ ಕ್ಲಿಯರ್ ಆಗಿ ಹೇಳೋಗಿದ್ದಾರೆ. ಬಸನಗೌಡ ಪಾಟೀಲ್ yatnal ಏನೋ ಒಂದು ರೀತಿಯ ಬೆದರಿಕೆ ತಂತ್ರಕ್ಕೆ ಕೈ ಹಾಕಿದ್ರು. ಇಡೀ ರಾಜ್ಯಾದ್ಯಂತ ಬಸನಗೌಡ ಪಾಟೀಲ್ yatnal ಅವರ ಪರವಾದಂಥ ಏನು ಒಂದು ಹಿಂದುತ್ವದ ಅಲೆ ಎದ್ದಿದೆ, ಆ ಅಲೆಯ ಲಾಭವನ್ನು ಪಡೆದು ಬಿಜೆಪಿಯ ರಾಷ್ಟ್ರೀಯ ನಾಯಕರು ನನಗೆ ಪರವಾಗಿ ಎದ್ದಿರ್ತಕ್ಕಂಥ ಅಲೆಗೆ ಬೆದರುತ್ತಾರೆ, ಆ ಮೂಲಕ ರತ್ನಗಂಬಳಿಯನ್ನು ಹಾಸಿ ನನ್ನನ್ನು ಬಿಜೆಪಿಗೆ ತೆಗೆದುಕೊಳ್ತಾರೆ ಎನ್ನುವ ಲೆಕ್ಕಾಚಾರವನ್ನು ಏನು yatnal ಇಟ್ಕೊಂಡಿದ್ರು, ಆ yatnal ಅವರ ಎಲ್ಲಾ ಲೆಕ್ಕಾಚಾರ ಕೂಡ ತಲೆಕೆಳಗಾಗಿದೆ.
ಬಿಜೆಪಿಯ ರಾಷ್ಟ್ರೀಯ ನಾಯಕರು ಇನ್ನೊಂದೆರಡು ತಿಂಗಳಲ್ಲಿ ರಾಜ್ಯದಲ್ಲಿ ಬಹುದೊಡ್ಡ ರಾಜಕೀಯ ಬದಲಾವಣೆ ಆಗುತ್ತೆ. ಈಗಾಗಲೇ ಕಾಂಗ್ರೆಸ್ನಲ್ಲಿ ಏನು ಮುಖ್ಯಮಂತ್ರಿ ಕುರ್ಚಿಯ ಬದಲಾವಣೆ ವಿಚಾರ ತಾರಕಕ್ಕೇರಿದೆ. ಅಮ್ಮಮ್ಮ ಅಂದ್ರೆ ಈ ಬಿಜೆಪಿ ಕಾಂಗ್ರೆಸ್ನ ಸರ್ಕಾರ ಬಹುತೇಕ ಬಿಹಾರ ಚುನಾವಣೆ ಮುಕ್ತಾಯ ಆಗೋವರೆಗೂ ಕೂಡ ತನ್ನ ಅಸ್ತಿತ್ವವನ್ನ ಹಾಗೂ ಹೀಗೂ ಮಾಡಿ ಉಳಿಸ್ಕೊಳ್ಬಹುದು. ಅದಾದ ನಂತರ ನಿಜಕ್ಕೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಬಹುದೊಡ್ಡ ಕಂಪನ ಶುರುವಾಗೋದು ಖಾತ್ರಿ. ಈಗಾಗಲೇ ತಾನು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ dkshivakumar ಪದೇ ಪದೇ ದೆಹಲಿಯ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕಷ್ಟು ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ನ 135+ ಶಾಸಕರಲ್ಲಿ ಅತ್ಯಂತ ಹೆಚ್ಚು ಶಾಸಕರ ಬಲವನ್ನು ಹೊಂದಿರತಕ್ಕಂಥ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಕುರ್ಚಿಗೆ ಅನ್ನ ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಅನ್ನುವ ಒಂದು ಬಹಿರಂಗ ಹೇಳಿಕೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ರಾಜ್ಯದ ಮುಖ್ಯಮಂತ್ರಿ ಕುರ್ಚಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಅತ್ಯಂತ ಕುತೂಹಲಕ್ಕೆ ಕಾರಣ ಆಗಿರ್ತಕ್ಕಂಥ ಒಂದು ಪ್ರಶ್ನೆಯಾಗಿದೆ. ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಬಲವಂತವಾಗಿ ಕೆಳಗಿಳಿಸೋ ಪ್ರಯತ್ನವನ್ನ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಮಾಡಿದರೆ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಆಗ ಪಕ್ಷವನ್ನ ಇಬ್ಬಾಗ ಮಾಡೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಅದಕ್ಕೆ ತಕ್ಕಂಗೆ ಈಗಾಗಲೇ sathishjarakiholi ಅವರ ನೇತೃತ್ವದಲ್ಲಿ 50ಕ್ಕೂ ಹೆಚ್ಚು ಶಾಸಕರು ಒಂದು ಗುಂಪನ್ನ ಮಾಡ್ಕೊಂಡಿದ್ದಾರೆ. ಅಂತಹ ಸಂದರ್ಭ ಏನಾದರೂ ಬಂದ್ರೆ ಈಗಾಗಲೇ ಬಿಜೆಪಿಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಮತ್ತು ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರ ಜೊತೆ ನಿರಂತರ ಸಂಪರ್ಕದಲ್ಲಿ sathishjarakiholi ಅವರು ಇದ್ದಾರೆ. ಈಗಾಗಲೇ 4-5 ಸುತ್ತಿನ ಮಾತುಕತೆಗಳು ಕೂಡ ಪೂರ್ಣಗೊಂಡಿದ್ದಾವೆ. ಇನ್ನೊಂದು ಕಡೆ ಹೈಕಮಾಂಡ್ ನಾಯಕರು ತನಗೆ ಕೊಟ್ಟಂತಹ ಮಾತನ್ನ ಉಳಿಸ್ಕೊಳ್ಳದೆ ಹೋದ್ರೆ ಆಗ dkshivakumar ಕೂಡ ಬಹುದೊಡ್ಡ ಒಂದು ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಮೇಲ್ನೋಟಕ್ಕೆ dkshivakumar ಅವರ ಪರವಾಗಿ ಕಾಂಗ್ರೆಸ್ನ ಶಾಸಕರ ಬೆಂಬಲ ತೀರಾ ಕಡಿಮೆ. ಆದರೆ dkshivakumar Congress ಸರ್ಕಾರಕ್ಕೆ ಅಪಾಯ ಮಾಡುವಷ್ಟಂತೂ ಶಾಸಕರ ಬಲವನ್ನು ಹೊಂದಿದ್ದಾರೆ. ಆ ಶಾಸಕರ ಬಲವನ್ನ ಇಟ್ಕೊಂಡು dkshivakumar ಪಕ್ಷದಿಂದ ಹೊರಗೆ ಬರೋದು ಬಹುತೇಕ ಫಿಕ್ಸ್. ಇದೇ ಒಂದು ಅಂಶವನ್ನು ಇಟ್ಕೊಂಡು ಇದೀಗ ರಾಷ್ಟ್ರೀಯ ಬಿಜೆಪಿ ನಾಯಕರು ರಾಜ್ಯ ಬಿಜೆಪಿ ಘಟಕದಲ್ಲಿ ಯಾವುದೇ ಒಂದು ಗೊಂದಲ ಆಗಬಾರ್ದು, ರಾಜ್ಯಾಧ್ಯಕ್ಷ ಹುದ್ದೆಗೆ ಬದಲಾವಣೆಗೆ ನಾವೇನಾದ್ರೂ ಕೈ ಹಾಕಿದ್ರೆ ಆಗ ಯಡಿಯೂರಪ್ಪ ಮತ್ತು ಅವರ ಬೆಂಬಲಿಗರ ಒಂದು ವಿರೋಧವನ್ನು ನಾವು ಎದುರಿಸಬೇಕಾಗುತ್ತೆ, ರಾಜ್ಯದ ಕಾಂಗ್ರೆಸ್ನಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆಯ ಲಾಭವನ್ನು ನಾವು ಪಡಿಬೇಕು ಅನ್ನೋ ಉದ್ದೇಶದಿಂದ ಸದ್ಯಕ್ಕೆ byvijayendra ಅವರನ್ನೇ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸ್ತಕ್ಕಂಥ ಒಂದು ದೃಢ ನಿರ್ಧಾರವನ್ನ ಮಾಡಿದ್ದಾರೆ. ಮೊನ್ನೆ blsanthosh ಏನು ಒಂದು ಸಮಾರೋಪ ಸಮಾರಂಭದಲ್ಲಿ ಭಾಷಣವನ್ನ ಮಾಡಿದ್ರು, ಅದು blsanthosh ಅವರ ವೈಯಕ್ತಿಕ ಭಾಷಣ ಅಲ್ಲ. ಬದಲಾಗಿ ಬಿಜೆಪಿಯ ಕೇಂದ್ರ ವರಿಷ್ಠರಾಗಿರ್ತಕ್ಕಂಥ amithsha ಅವರು blsanthosh ಅವರಿಗೆ ಯಾವ ಒಂದು ವಿಚಾರವನ್ನ ಹೇಳಿ ಕಳಿಸಿದ್ರೋ ಆ ವಿಚಾರವನ್ನ ಕೇವಲ ಸಭೆಯ ಮುಂದೆ ಅವರು ಮೌತ್ ಪೀಸಾಗಿ ಇಟ್ಟಿದ್ದಾರೆ ಅನ್ನೋದು ಸತ್ಯ. ಅಲ್ಲಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟಂತೆ ಇದ್ದಂಥ ಎಲ್ಲಾ ಗೊಂದಲಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. ವಿಜಯೇಂದ್ರ ಅವರ ಬದಲಾವಣೆ ಯಾವುದೇ ಕಾರಣಕ್ಕೂ ಇಲ್ಲ.
ಹಾಗಾದ್ರೆ ಈಗ yatnal ನಡೆ ಏನಾಗಿರುತ್ತೆ? ನಿಜಕ್ಕೂ ಕೂಡ yatnal ಹೊಸ ಪಕ್ಷ ಕಟ್ತಾರ? yatnal ಮತ್ತು ಅವರ ಬೆಂಬಲಿಗರ ಲೆಕ್ಕಾಚಾರ ಬೇರೆ ಆಗಿತ್ತು. ಏನು yatnal ಪರವಾದಂತ ಅಲ್ಲೇ ಇಡೀ ಗಣೇಶೋತ್ಸವದ ಸಂದರ್ಭದಲ್ಲಿ ರಾಜ್ಯಾದ್ಯಂತ yatnal ಸುಮಾರು 15ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಕೈಗೊಂಡಿದ್ದಾರೆ. yatnal ಎಲ್ಲೋದ್ರೂ ಕೂಡ ಅವರನ್ನೊಪ್ಪೋ ಅಥವಾ ಹಿಂದುತ್ವವನ್ನೊಪ್ಪೋ ಜನ ಅಂತೂ ಸೇರ್ತಾ ಇದ್ದಾರೆ. yatnal ಒಬ್ಬ ಮಾಸ್ ಲೀಡರ್ ಆಗಿ ದಿನದಿಂದ ದಿನಕ್ಕೆ ಬೆಳೀತಾ ಇರತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಕಾರಣಕ್ಕೆ ಬಿಜೆಪಿ ಅವರನ್ನ ರತ್ನಗಂಬಳಿ ಹಾಸಿ ವಾಪಸ್ ಕರೆದುಕೊಳ್ಳುತ್ತೆ ಅನ್ನುವ ಲೆಕ್ಕಾಚಾರದಲ್ಲಿ yatnal ಮತ್ತು ಅವರ ಬೆಂಬಲಿಗರಿದ್ರು. ಆದರೆ ಬಿಜೆಪಿ ರಾಷ್ಟ್ರೀಯ ನಾಯಕತ್ವ ಈ yatnal ವಿಚಾರಕ್ಕೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಂಡಂತೆ ಕಂಡು ಬರ್ತಾ ಇಲ್ಲ. ಯತ್ನಾಳ್ಗೆ ಬಿಜೆಪಿಗೆ yatnal ಎಷ್ಟು ಅನಿವಾರ್ಯನೋ ಯತ್ನಾಳ್ಗೆ ಅದಕ್ಕಿಂತ 100ರಷ್ಟು ಹೆಚ್ಚಾಗಿ ಬಿಜೆಪಿ ಅನಿವಾರ್ಯ. ಬಸನಗೌಡ ಪಾಟೀಲ್ yatnal Vijayapura ನಗರ ಕ್ಷೇತ್ರದಲ್ಲಿ ಚುನಾವಣೆಯನ್ನ ಗೆಲ್ಲಬೇಕು ಅಂದ್ರೆ ಅದು ಬಿಜೆಪಿಯ ಚಿಹ್ನೆ ಅವರಿಗೆ ಇರಲೇಬೇಕು, ಅದು ಅನಿವಾರ್ಯ. ಯಾಕಂದ್ರೆ ಅಲ್ಲಿ ಮುಸ್ಲಿಂ ಸಂಖ್ಯೆ ಹಾಗೂ ಹಿಂದುತ್ವದ ಸಂಖ್ಯೆಯನ್ನು ಹೋಲಿಕೆ ಮಾಡಿದರೆ 45% ಮುಸ್ಲಿಂ ಸಂಖ್ಯೆ ಜನಸಂಖ್ಯೆ ಇದ್ರೆ, ಮತದಾರರಿದ್ರೆ 55% ಅಲ್ಲಿ ಹಿಂದೂ ಮತದಾರರಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ yatnal ಒಬ್ಬ ಕಾಂಗ್ರೆಸ್ನ ಮುಸ್ಲಿಂ ಅಭ್ಯರ್ಥಿ ವಿರುದ್ಧ ಕೇವಲ 8,233 ಮತಗಳ ಅಂತರದಿಂದ ಗೆದ್ದಿದ್ರು. ಒಂದು ವೇಳೆ yatnal ಹೊಸ ಪಕ್ಷವನ್ನೇ ಕಟ್ಟೋ ಅಥವಾ ಪಕ್ಷೇತರನಾಗಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ರು ಬಿಜೆಪಿಯಲ್ಲಿ ಒಬ್ಬ ಕ್ಯಾಂಡಿಡೇಟ್ ಅನ್ನ ಹಾಕೋದು ಸತ್ಯ. ಆಗ yatnal ಮತ್ತು ಹಿಂದುತ್ವದ ಮತಗಳು, yatnal ಬೆಂಬಲಿಗರ ಮತಗಳು ಹಾಗೂ ಬಿಜೆಪಿ ಹಾಗೂ ಹಿಂದುತ್ವದ ಮತಗಳು ಎರಡು ಭಾಗ ಆಗೋದು ಸಹಜ. ಅಂತಹ ಸಂದರ್ಭದಲ್ಲಿ yatnal ವಿಜಯಪುರದ ಶಾಸಕರಾಗಿ ಆಯ್ಕೆ ಆಗ್ತಕ್ಕಂಥದ್ದು ಕೂಡ ತೀರಾ ಕಷ್ಟ. ಇದು yatnal ಬೆಂಬಲಿಗರಿಗೆ ಒಂದು ರೀತಿ ಕೋಪವನ್ನು ತರಿಸ್ಬೋದು, ಆದರೆ ಅಲ್ಲಿರ್ತಕ್ಕಂಥ ರಿಯಾಲಿಟಿಯನ್ನು ನಾವು ಹೇಳ್ತಾ ಇದ್ದೀವಿ. ಯಾವ ರೀತಿ ಪುತ್ತೂರಿನಲ್ಲಿ ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ್ ಅವರು ಬಿಜೆಪಿ ವಿರುದ್ಧ ಸಿಡಿದೆದ್ದು ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸೋದ್ರ ಮೂಲಕ ಬಿಜೆಪಿ ಅಧಿಕೃತ ಅಭ್ಯರ್ಥಿ ಆಶಾ ತಿಮ್ಮಪ್ಪ ಗೌಡ ಅವರನ್ನ ಸೋಲಿಸಿದ್ರು. ಅದೇ ರೀತಿಯ ಪರಿಸ್ಥಿತಿ ಮುಂದಿನ ಚುನಾವಣೆಯಲ್ಲಿ ವಿಜಯಪುರ ನಗರ ಕ್ಷೇತ್ರದ ಸೇರಿದಂತೆ ರಾಜ್ಯದ ಅನೇಕ ಕ್ಷೇತ್ರಗಳಲ್ಲಿ ಆಗೋದು ಸತ್ಯ. ಈಗ yatnal ನಾನು ಹೊಸ ಪಕ್ಷವನ್ನ ಕಟ್ತೀನಿ, ಈಶ್ವರಪ್ಪನವರು ನನಗೆ ಬೆಂಬಲವನ್ನು ಕೊಡ್ತಾರೆ, pratapsimha ಅವ್ರ ಜೊತೆಗೂಡಿ ನಾನು ಹೊಸ ಪಕ್ಷವನ್ನು ಕಟ್ತೀನಿ ಅನ್ನುವ ಹೇಳಿಕೆಯನ್ನು ಕೊಟ್ಟ ಕೇವಲ ಒಂದು 24 ಗಂಟೆ ಸಮಯದಲ್ಲೇ yatnal ಒಂದು ಮಾತು, pratapsimha ಒಂದು ವಿಚಾರವನ್ನ ಬಯಲಾಗ್ತಾರೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಯನ್ನ ತೊರೆಯೋದಿಲ್ಲ, yatnal ಅವ್ರಿಗೂ ಕೂಡ ಬಿಜೆಪಿಗೆ ನೀವು ಮುಂದುವರಿಬೇಕು ಅನ್ನುವ ಒಂದು ಮನವರಿಕೆಯನ್ನ ಮಾಡಿಕೊಡ್ತೀನಿ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ರು. ಅಲ್ಲಿಗೆ ಏನು binnamataವನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ yatnal ಅವರ ಬೆಂಬಲಕ್ಕೆ ನಿಂತಿದ್ದಂತಹ ಈಗ ಹಾಲಿ ಬಿಜೆಪಿಯಲ್ಲಿರ್ತಕ್ಕಂಥ ಸಾಕಷ್ಟು ಭಿನ್ನಮತೀಯ ನಾಯಕರು yatnal ಹೊಸ ಪಕ್ಷ ಕಟ್ಟಿದ್ರೆ ಅವ್ರ ಜೊತೆ ಕೈ ಜೋಡಿಸಲ್ಲ ಅನ್ನೋದು ಬಹುತೇಕ ಸ್ಪಷ್ಟ. ಯಾಕಂದ್ರೆ yatnal ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಪ್ರಮುಖ ನಾಯಕ rameshjarakiholi ಈಗಾಗಲೇ ಸೈಲೆಂಟ್ ಆಗಿದ್ದಾರೆ.
ಇನ್ನೊಂದು ಕಡೆ yatnal ಊಹಿಸಿದಂಥ ಆಘಾತವನ್ನು ರಾಷ್ಟ್ರೀಯ ಬಿಜೆಪಿ ನಾಯಕರು ಕೊಟ್ಟಿದ್ದಾರೆ. ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಮುಂದುವರಿಸ್ತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಬಹುದೊಡ್ಡ ರಾಜಕೀಯ ಬೆಳವಣಿಗೆ ಇನ್ನೊಂದೆರಡು ತಿಂಗಳಲ್ಲಿ ನಡೆದೇ ನಡೆಯುತ್ತೆ ಅನ್ನುವ ಖಚಿತ ಮಾಹಿತಿ ಈ amithsha ಅವರಿಗಿದೆ. ಈಗಾಗಲೇ ಕಾಂಗ್ರೆಸ್ನ ಎರಡು ಗುಂಪು ಬಿಜೆಪಿಯ ರಾಷ್ಟ್ರೀಯ ನಾಯಕರೊಂದಿಗೆ ಸಂಪರ್ಕದಲ್ಲಿದೆ. ಒಂದ್ ಕಡೆ sathishjarakiholi ಅವರ ನೇತೃತ್ವದಲ್ಲಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಹಾಗೂ ಮಹಾರಾಷ್ಟ್ರದ ಮುಖ್ಯಮಂತ್ರಿ devendrapadavis ಅವರ ಸಂಪರ್ಕದಲ್ಲಿ sathishjarakiholi ಮತ್ತು ಅವರ ಗುಂಪಿನವರಿದ್ರೆ, ಇನ್ನೊಂದು ಕಡೆ dkshivakumar ಕೂಡ ಬಿಜೆಪಿಯ ರಾಷ್ಟ್ರೀಯ ನಾಯಕರ, ಅದರಲ್ಲೂ ಕೂಡ amithsha ಮತ್ತು narendramodi ಅವರ ನೇರ ಸಂಪರ್ಕದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಬಿಜೆಪಿ ಅಧ್ಯಕ್ಷ ಹುದ್ದೆಯ ಬದಲಾವಣೆಗೆ ಕೈ ಹಾಕಿ ಗೊಂದಲವನ್ನು ಉಂಟು ಮಾಡ್ಕೊಳ್ಳೋದು ಬೇಡ ಅನ್ನುವ ಉದ್ದೇಶಕ್ಕೆ byvijayendra ಅವರನ್ನೇ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸ್ತಕ್ಕಂಥ ಒಂದು ಸ್ಪಷ್ಟ ತೀರ್ಮಾನಕ್ಕೆ ಬಂದಿದ್ದು, ಮುಂದಿನ ದಿನಗಳಲ್ಲಿ yatnal ಅವರ ನಡೆ ಯಾವ ರೀತಿ ಆಗಿರುತ್ತೆ ಅನ್ನೋದಂತೂ ಕುತೂಹಲವನ್ನ ಕಾಡ್ತಾ ಇದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಬಸನಗೌಡ ಪಾಟೀಲ್ yatnal ರಾಜ್ಯದಲ್ಲಿ ಹೊಸ ಪಕ್ಷವನ್ನ ಕಟ್ತಾರ? ಇನ್ನೊಂದೆರಡು ತಿಂಗಳಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.